ನಮಸ್ಕಾರ ಸ್ನೇಹಿತರೆ, ಪಾಟ್ನಾ ವಿರುದ್ಧ ದೊಡ್ಡ ಬದಲಾವಣೆ. ಅಂದ್ರೆ ಇಂದು ಬುಲ್ಸ್ ತಂಡ eliminator two ಪಂದ್ಯವನ್ನ ಪಾಟ್ನಾ ಪೈರೇಟ್ಸ್ ತಂಡ ತಂಡದ ವಿರುದ್ಧ ಆಡ್ತಿದೆ. ಅಂದ್ರೆ ಇವತ್ತಿನ ಒಂದು ಪಂದ್ಯಕ್ಕೆ ಬುಲ್ಸ್ ತಂಡದಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ, ಅದೇ ಇಲ್ಲಿ ಬುಲ್ಸ್ ಮತ್ತು ಪಾಟ್ನಾ ನಡುವಿನ ಪಿ ಕೆ ಎಲ್ ಇತಿಹಾಸದಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ ಯಾವ ಥರ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇಂದು ಬುಲ್ಸ್ ತಂಡ ಮತ್ತೊಂದು ಪಂದ್ಯವನ್ನ ಪಾಟ್ನಾ ಪೈರೇಟ್ಸ್ ತಂಡದ ವಿರುದ್ಧ ಆಡ್ತಿದೆ. ಅಂದ್ರೆ ಇದು eliminator two ಪಂದ್ಯ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ಪಂದ್ಯ ಏನಾದರೂ ಬುಲ್ಸ್ ಇಲ್ಲಿ ಸೋಲ್ತು ಅಂದ್ರೆ ನೇರವಾಗಿ ನಾವು ಮನೆಗೆ ಬರಬೇಕು ಅಷ್ಟೇ. ಬಟ್ ಇಲ್ಲಿ ಬುಲ್ಸ್ಗೆ ಈ ಒಂದು ಗೆಲುವು ಅನಿವಾರ್ಯ. ಬಟ್ ಏನ್ ಮಾಡಬೇಕು ಗೆಲ್ಲಬೇಕಂದ್ರೆ ಅಂತ ಕೇಳ್ತೋದ್ರೆ ಕೆಲವೊಂದಿಷ್ಟು ಬದಲಾವಣೆ ಮಾಡ್ತಂದ್ರೆ ಈ ಒಂದು ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಮೇಲುಗೈ ಸಾಧಿಸಬಹುದು. ಬಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೊದಲದಾಗಿ ಇಲ್ಲಿ ನಮ್ಮ ಗಣೇಶ್ ಹನುಮಂತುಗಳು ಅವರನ್ನ ನೇರವಾಗಿ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಕಣಕ್ಕಿಳಿಸಬೇಕು. ಅಂದ್ರೆ ಆಕಾಶ ಶಿಂದೆ ಅವರ ಜಾಗಕ್ಕೆ ಗಣೇಶ್ ಅವರು ಬಂದ್ರೆ ಒಂಥರ ಬುಲ್ಸ್ ತಂಡದ ರೈಡಿಂಗ್ ವಿಭಾಗ ಕೂಡ ಇಲ್ಲಿ ಚೆನ್ನಾಗಿರುತ್ತೆ. ಇನ್ನು ತೆಲುಗು ವಿರುದ್ಧ ಬುಲ್ಸ್ ತಂಡ ತಂಡದಲ್ಲಿ ಸಾಹಿಲ್ ರಾಣೆ ಅವರ ಎಂಟ್ರಿ ಆಗಿತ್ತು. ನಾಯಕ ಯೋಗೇಶ್ ದಹಿಯಾ ಅವರು ಇಂಜುರಿ ಆಗಿರುವುದರಿಂದ ಹೀಗಾಗಿ ಅವರ ಜಾಗಕ್ಕೆ ಸಾಹಿಲ್ ರಾಣೆ ಅವರನ್ನ ಕರ್ಕೊಂಬಂದ್ರು. ಬಟ್ ಅವ್ರ ಕಡೆಯಿಂದ ಅಷ್ಟೊಂದು ಪರ್ಫಾರ್ಮೆನ್ಸ್ ನಮ್ಮ ತಂಡದ ಪರ ಮೂಡಿ ಬರಲಿಲ್ಲ. ಹೀಗಾಗಿ ಸಾಹಿಲ್ ರಾಣೆ ಅವರ ಜಾಗಕ್ಕೆ ಮತ್ತೆ ಇದೀಗ ಇಂಜುರಿಯಿಂದ ನಮ್ಮ ಯೋಗೇಶ್ ದಹಿಯಾ ಅವರು ಕಮ್ ಬ್ಯಾಕ್ ಮಾಡಿದ್ರಂತ ಸ್ಟೇಟ್ಮೆಂಟ್ ಕೂಡ ಬಂದಿತ್ತು. ಬಟ್ ಹೀಗಾಗಿ ಅವರು ಬಂದ್ರೆ ನಮ್ಮ ಟ್ಯಾಕಲ್ ಅಲ್ಲಿ ಡಿಪೆಂಡಿಂಗ್ ವಿಭಾಗ ಬಲಿಷ್ಠ ಆಗುತ್ತೆ. ಈ ಕಡೆ ಯೋಗೇಶ್ ದಹಿಯಾ ಆದ್ರೆ ಈ ಕಡೆ ದೀಪಕ್ ಶಂಕರ್, ಜೊತೆಗೆ ಮಿಡಲ್ ಅಲ್ಲಿ ನಮ್ಮ ಸತ್ಯಪ್ಪ ಮಟ್ಟಿ ಕೂಡ ಒಂಥರ ಅದ್ಭುತ ಡ್ಯಾಶ್ಗಳನ್ನ ಮಾಡಬಲ್ಲರು. ಹೀಗಾಗಿ ಬಲಿಷ್ಠ ಸ್ಟಾರ್ಟಿಂಗ್ ಸೆವೆನ್ ಕಣಕ್ಕೆ ಇಳಿತು ಅಂದ್ರೆ ಪಾಟ್ನಾ ವಿರುದ್ಧ ಬುಲ್ಸ್ ಇಲ್ಲಿ ಮೇಲ್ಗೈ ಸಾಧಿಸಬೇಕು. ಜೊತೆಗೆ ಈ ಒಂದು ಪ್ಲಾನ್ ಅನ್ನ ಇಲ್ಲಿ ನಮ್ಮ ಬುಲ್ಸ್ ತಂಡ ಅಯಾನ್ ವಿರುದ್ಧ ಮಾಡಲೇಬೇಕು. ಇಲ್ಲ ಅಯಾನ್ ಅವರನ್ನ ಕಟ್ಟಿ ಹಾಕಲಿಲ್ಲ ಅಂದ್ರೆ ಬುಲ್ಸ್ ತಂಡ ಇಲ್ಲಿ ಸೋಲೋದು ಪಕ್ಕ. ಏನಂದ್ರೆ ಇಲ್ಲಿ ಅವರ ತಂಡದ ನಾಯಕ ಅಂಕಿತ್ ಜಗಲಾನ್ ಅವರನ್ನು ಕೂಡ ಅವರ ವಿರುದ್ಧ ಬುಲ್ಸ್ ಚೆನ್ನಾಗಿ ಇಲ್ಲಿ ರೈಡ್ ಪಾಯಿಂಟ್ ತರಬೇಕು. ಇನ್ನು bengaluru bulls ಮತ್ತು ಪಾಟ್ನಾ ಪೈರೇಟ್ಸ್ ನಡುವಿನ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋದ್ರೆ ಒಟ್ಟಾರೆಯಾಗಿ ಎರಡೂ ತಂಡಗಳು ಇಪ್ಪತ್ತ ಏಳು ಬಾರಿ ಪಿ ಕೆ ನಲ್ಲಿ ಮುಖಾಮುಖಿಯಾಗಿವೆ. ಬುಲ್ಸ್ ಎಂಟು ಬಾರಿ ಗೆದ್ರೆ ಹದಿನೈದು ಬಾರಿ ಪಾಟ್ನಾ ಪೈರೇಟ್ಸ್ ತಂಡದ ನಮ್ಮ ವಿರುದ್ಧ ಗೆದ್ದಿದೆ. ಇನ್ನು ಹದಿನೈದು ಬಾರಿ ಬುಲ್ಸ್ ಸೋತ್ರೆ ಎಂಟು ಬಾರಿ ಪಾಟ್ನಾ ಸೋತಿದೆ. ನಾಲ್ಕು ನಾಲ್ಕು ಪಂದ್ಯಗಳು ಇಲ್ಲಿ ಟೈ ಆದರೆ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಐವತ್ತ ಏಳು ಅಂಕ ಗಳಿಸಿಕೊಂಡಿದ್ದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಪಾಟ್ನಾ ಬುಲ್ಸ್ ವಿರುದ್ಧ ಐವತ್ನಾಲ್ಕು ಅಂಕ ಗಳಿಸಿಕೊಂಡ್ರೆ ಇನ್ನು ಲೋಯೆಸ್ಟ್ ಸ್ಕೋರ್ ಬುಲ್ಸ್ದು ಇಪ್ಪತ್ತೆರಡಾದರೆ ಪಾಟ್ನಾ ಪೈರೇಟ್ಸ್ ತಂಡದ್ದು ಇಪ್ಪತ್ತಾರಾಗಿದೆ. ಇದು ಏನಪ್ಪಾ ಅಂದ್ರೆ ವಿಡಿಯೋ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.